ಆತ್ಮೀಯ ವಿದ್ಯಾರ್ಥಿಗಳೇ ಹಾಗೂ ಶಿಕ್ಷಕ ಮಿತ್ರರೇ, ಈಗ ನಾನು ಹತ್ತನೇ ತರಗತಿಯ ಪದ್ಯವಾದ pampa ಮಹಾಕವಿ ಬರೆದ ಕೆಮ್ಮನೆ ಮೀಸೆವೋತ್ತೇನೆ ಎನ್ನುವ ಪದ್ಯವನ್ನು ಹೊಸಗನ್ನಡ ಸಾಹಿತ್ಯದ ಜಾನಪದದ ಶೈಲಿಯಲ್ಲಿ ಹಾಡುವ ಪ್ರಯತ್ನವನ್ನು ಮಾಡುತ್ತಿದ್ದೇನೆ. ಇದರಿಂದ ಹೆಚ್ಚು ಅಂಕಗಳನ್ನು ಗಳಿಸುವುದಕ್ಕೂ ಅನುಕೂಲವಾಗಬಹುದು ಎನ್ನುವ ಉದ್ದೇಶದಿಂದ ಇದೊಂದು ನನ್ನ ಸಣ್ಣ ಪ್ರಯತ್ನ. ಕೇಳಿ, ಕೆಮ್ಮನೆ ಮೀಸೆವೋತ್ತೇನೆ ಎನ್ನುವ ಪದ್ಯದ ಹೊಸಗನ್ನಡದ ರೂಪ. ಇದನ್ನು ಬರೆದವರು ಆದಿಕವಿ pampa. ರಾಗ ಮಾದೇಶ್ವರ ದಯಬಾರದೆ. ಆ ದ್ರೋಣನು ಆ ದೃಪದನು ಬಾಲ್ಯದಲ್ಲಿ ಒಟ್ಟಿಗೆ ಕೂಡಿ ಬೆಳೆದರು ಕೂಡ ದ್ರೋಣನಿಗೆ ಅಪಮಾನಿಸಿದ ದ್ರುಪದನು ನೋಡ. ಆ ದ್ರೋಣನು ಆ ದೃಪದನು ದ್ರೋಣನಿಗೆ ಬಡತನ ಬಂದು ಅಶ್ವತ್ಥಾಮನ್ ಜೊತೆಯಲ್ಲಿ ಕೂಡಿ ದೇಶ ದೇಶವೆಲ್ಲ ಸುತ್ತಿ ಪರಶುರಾಮನ್ ಬಳಿಯಲ್ಲಿ ಬಂದು ನಾರು ಮುಡಿಯ ನಡುವಿನ ದ್ರೋಣ ಕೇಶರಾಶಿ ತುಂಬಿದ ದ್ರೋಣ ಪರಶುರಾಮನ್ ಬಳಿಯಲ್ಲಿ ಬಂದು ದ್ರವ್ಯವನ್ನು ಬೇಡಿದನು. ಅರ್ಘ್ಯ ಕೊಡಲು ಚಿನ್ನದ ತಟ್ಟೆ ಇಲ್ಲದ ಪರಶುರಾಮನು, ಅರ್ಘ್ಯ ಕೊಡಲು ಚಿನ್ನದ ತಟ್ಟೆ ಇಲ್ಲದ ಪರಶುರಾಮನು ಮಣ್ಣಿನ ಪಾತ್ರೆಯಲ್ಲಿ ಅರ್ಘ್ಯ ಕೊಟ್ಟನು. ದ್ರೋಣನನ್ನು ಕುರಿತು ಅವನು ಹೀಗೆ ಅಂದನು. ಆ ದ್ರೋಣನು ಆ ದೃಪದನು ಬೇಡಿದೋರ್ಗೆ ಆಸ್ತಿಯ ಕೊಟ್ಟೆ, ಗುರುವಿಗೆ ಭೂಮಂಡಲ ಕೊಟ್ಟೆ, ದ್ರೋಣಂಗೆ ಕೊಡಲು ಇಂದು ನನ್ನಲ್ಲೊಂದು ಅಡಿಕೆಯೂ ಇಲ್ಲ ಎಂದು ಪರಶುರಾಮನು ಮನದಿ ಅಂದುಕೊಂಡು ದ್ರೋಣನ ಕುರಿತು ಒಂದು ಬಿಲ್ಲು ದಿವ್ಯಾಸ್ತ್ರದ ಗುಂಪು ಎರಡರಲ್ಲಿ ಯಾವುದು ಬೇಕು ಚೆನ್ನಾಗಿ ಯೋಚಿಸಿ ಹೇಳು, ಅದನ್ನು ನಿನಗೆ ನೀಡುವೆನು. ಚೆನ್ನಾಗಿ ಯೋಚಿಸಿ ಹೇಳು, ಅದನ್ನು ನಿನಗೆ ನೀಡುವೆನು.
ಎಂಬುದನ್ನು ಕೇಳಿದ ದ್ರೋಣ ಮನದಿ ಯೋಚಿಸಿ, ಧನಗಳಲ್ಲೇ ವಿದ್ಯೆಯೇ ಶ್ರೇಷ್ಠ ಎಂದು ಅಂದನು. ಆ ದ್ರೋಣನು ಆ ದ್ರುಪದನು ದಿವ್ಯಾಸ್ತ್ರ ಕೇಳಲು ದ್ರೋಣ ವಾರುಣ ವಾಯುವ್ಯಗಳನ್ನು ಆಗ್ನೇಯ ಐಂದ್ರಾಸ್ತ್ರಗಳ ಪರಶುರಾಮ ನೀಡಿದನು. ಅವನಿಂದ ಅಪ್ಪಣೆ ಪಡೆದು ಬಾಲ್ಯದ ಆ ಗೆಳೆಯನ ನೆನೆದು ಛತ್ರಾವತಿ ರಾಜ್ಯದ ಅರಸ ದ್ರುಪದನನ್ನು ನೋಡಲು ಬಂದು ಅರಮನೆಯ ಬಾಗಿಲ ಬಳಿಯ ಕಾವಲಿನವನನ್ನು ಕರೆದು, ಅರಮನೆಯ ಬಾಗಿಲ ಬಳಿಯ ಕಾವಲಿನವನನ್ನು ಕರೆದು, ನಿಮ್ಮ ಜೊತೆಗೆ ಆಡಿದ ಗೆಳೆಯ ಬ್ರಾಹ್ಮಣ ದ್ರೋಣ ಬಂದಿಹನು ಎಂದು ತಿಳಿಸು ಎಂದು ದ್ರೋಣ. ಆ ದ್ರೋಣನು ಆ ದ್ರುಪದನು ರಾಜನೆಂಬ ಸೊಕ್ಕಿನಿಂದ ಒಳ್ಳೆತನವ ಕಳೆದುಕೊಂಡಿದ್ದ ದ್ರುಪದ ದ್ವಾರಪಾಲಕನೊಡನೆ ಹೀಗೆ ಹೇಳಿ ಕಳಿಸಿದನು. ದ್ರೋಣನೆಂಬ ಬ್ರಾಹ್ಮಣ ಯಾರು, ಅವನು ನನಗೆ ಗೆಳೆಯನು ಹೇಗೆ, ಅಂತವನನು ತಿಳಿಯನು ನಾನು, ಅವನದೇನು ಭ್ರಮೆಯ ಕೇಳು, ಅವನನ್ನು ಹಿಡಿದು ಹೊರಗಡೆ ತಳ್ಳು ಎಂದು ಕೆಟ್ಟದ್ದಾಗಿ ನುಡಿದು, ಅವನನ್ನು ಹಿಡಿದು ಹೊರಗಡೆ ತಳ್ಳು ಎಂದು ಕೆಟ್ಟದ್ದಾಗಿ ನುಡಿದು, ಅದನ್ನು ಕೇಳಿ ಬಲತ್ಕಾರದಿ ಒಳಗೆ ಬಂದನು. drona drupada ನನ್ನು ಕುರಿತು ಹೀಗೆ ಅಂದನು. ಆ ದ್ರೋಣನು ಆ ದ್ರುಪದನು, ಅಣ್ಣ ನೀವು ನನ್ನ ಜೊತೆಗೆ ಓದಿದ್ದು ಮರೆತಿಹಿರೇನು ಎಂಬುದನ್ನು ಕೇಳಿದ ದ್ರುಪದ, ನೀನು ಯಾರು ತಿಳಿಯೇನು ಎಂದ. ನೀನು ನನ್ನ ಕಂಡಿದ್ದೆಲ್ಲಿ, ನನಗೂ ನನಗೂ ಗೆಳೆತನವೆಲ್ಲಿ, ರಾಜನಿಗೂ ಬ್ರಾಹ್ಮಣನಿಗೂ ತಾ ಎಲ್ಲಾದರೂ ಉಂಟೆ, ನಾಚಿಕೆಗೆಟ್ಟ ಈ ಬ್ರಾಹ್ಮಣನ ಎಳೆದು ಹೊರಗೆ ಹಾಕಿರಿ, ನಾಚಿಕೆಗೆಟ್ಟ ಈ ಬ್ರಾಹ್ಮಣನ ಹೊರ ಎಳೆದು ಹೊರಗೆ ಹಾಕಿರಿ ಎಂಬ ಮಾತ ಕೇಳಿದ ದ್ರೋಣ ಕ್ರೋಧಗೊಂಡನು.
ತುಂಬಿದ ಸಭೆಯಲ್ಲಿ ದ್ರೋಣ ಹೀಗೆ ಅಂದನು. ಆ ದ್ರೋಣನು ಆ ದ್ರುಪದನು, ಎಲೈ ನೀಚ ದ್ರುಪದನೆ ಕೇಳು, ನೊಣಕೆ ಕಸದ ತಿಪ್ಪೆಯ ಶ್ರೇಷ್ಠ ಎಂಬ ಗಾದೆಯಂತೆ ನಿನ್ನ ಯೋಗ್ಯತೆಯು ನನ್ನವರೆಗುಂಟೆ. ಜೊತೆಯಲ್ಲಿ ಓದಿದೆವೆಂಬ ಒಂದೇ ಒಂದು ಕಾರಣದಿಂದ ನಿನ್ನ ನಾನು ಕೊಲ್ಲಲಾರೆ, ಇದನ್ನು ಎಂದು ಮರೆಯಲಾರೆ. ಸಭೆಯಲ್ಲಿ ಹೀಯಾಳಿಸಿದ ನಿನ್ನ ಅನಾಯಾಸವಾಗಿ, ಸಭೆಯಲ್ಲಿ ಹೀಯಾಳಿಸಿದ ನಿನ್ನ ಅನಾಯಾಸವಾಗಿ, ನನ್ನ ಶಿಷ್ಯರಿಂದ ನಿನ್ನ ಬಂಧಿಸದಿತರೇ ದ್ರೋಣ ಮೀಸೆ ಹೊತ್ತಿರುವುದು ವ್ಯರ್ಥವೆಂದನು. ಆ ದ್ರೋಣನು ಆ ದ್ರುಪದನು ಬಾಲ್ಯದಲ್ಲಿ ಜೊತೆಗೆ ಓದಿ ಬೆಳೆದರು ಕೂಡ ದ್ರೋಣನಿಗೆ ಅವಮಾನಿಸಿದ ದ್ರುಪದನು ನೋಡ. ಆ ದ್ರೋಣನು ಆ ದ್ರುಪದನು. ಧನ್ಯವಾದಗಳು. ಈ ವಿಡಿಯೋ ಸಾಂಗ್ ಹಾಡು ನಿಮಗೆ ಇಷ್ಟ ಆಗಿದ್ದರೆ ನನ್ನ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.